ನಮಸ್ಕಾರ ಸ್ನೇಹಿತರೆ, ತಮ್ಮನಲ್ಲಿ ಅಂತೂ ನೀವು ನೋಡೇ ಇರ್ತಾರೆ, PM ಕಿಸಾನ್ ಯೋಜನೆಯ 21ನೇ ಕಂತಿನ ಹಣ ಬಿಡುಗಡೆ ಆಗುವ ಡೇಟ್ ಫಿಕ್ಸ್ ಆಗಿದೆ. ಹೌದು ಸ್ನೇಹಿತರೆ, PM ಕಿಸಾನ್ ಯೋಜನೆಯ 21ನೇ ಕಂತಿನ ಹಣ ನವೆಂಬರ್ ಪ್ರಾರಂಭದಲ್ಲಿನೇ ಬರಬೇಕಾಗಿತ್ತು. ಯಾವ ಕಾರಣಕ್ಕಾಗಿ ಅಲ್ಲಿ ಡೇಟ್ ಫಿಕ್ಸ್ ಮಾಡಲಾಗಲಿಲ್ಲ. ಅದೇ ರೀತಿಯಾಗಿ ಈಗ ಯಾವ ದಿನಾಂಕದಂದು ಬಿಡುಗಡೆ ಆಗ್ತಾ ಇದೆ, ನೀವು ತಮ್ಮನಲ್ಲಿ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿದ್ರೆ ಅಲ್ಲೇ ಡೇಟ್ ಕಾಣಿಸ್ಬಿಡುತ್ತೆ ನಿಮಗೆ. ಆದರೆ ಆ ಡೇಟನ್ನು ನೋಡೋದಷ್ಟೇ ಅಲ್ಲ, ತಿಳ್ಕೊಳ್ಳೋದಷ್ಟೇ ಅಲ್ಲ, ನಿಮಗೆ ದುಡ್ಡು ಬರ್ತದ ಅಥವಾ ಇಲ್ವಾ ಅನ್ನುವಂಥದ್ದನ್ನು ತಿಳ್ಕೊಳ್ಳೋದು ಇಂಪಾರ್ಟೆಂಟು. ಯಾಕಂದರೆ ನಿಮ್ಮ ಡಾಕ್ಯುಮೆಂಟ್ಸೇ ಸರಿಯಾಗಿರೋದಿಲ್ಲ. ಈಗ ಸಾಕಷ್ಟು ಲಕ್ಷಾಂತರ PM ಕಿಸಾನ್ ಯೋಜನೆಯ ಫಲಾನುಭವಿಗಳನ್ನು ಕೇಂದ್ರ ಸರ್ಕಾರ ಹೊರಹಾಕಿದೆ. ಸಾಕಷ್ಟು ಡಾಕ್ಯುಮೆಂಟ್ಸ್ಗಳು 20ನೇ ಕಂತಿನಲ್ಲಿ ಚೆಕ್ ಮಾಡಲಾಗಿದೆ. ಹಾಗಾಗಿ ಎಂಥವರೆಗೂ ದುಡ್ಡು ಸಿಗುತ್ತೆ, ಎಂಥವರೆಗೂ ದುಡ್ಡು ಸಿಗೋಲ್ಲ, ಆದರೆ ಈ ಕೆಲಸ ಮಾಡಿದ್ರೆ ಕಡ್ಡಾಯವಾಗಿ ಮಾಡಿದ್ರೆ ಮಾತ್ರ ನಿಮಗೆ ದುಡ್ಡು ಸಿಗುತ್ತೆ ಅನ್ನುವಂತಹ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದ್ವು. ಸೊ ಹಾಗಾಗಿ ಬನ್ನಿ ಸ್ನೇಹಿತರೆ, ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸ್ನೇಹಿತರೆ, ತೀರಾ ಇಂಪಾರ್ಟೆಂಟ್ ಮಾಹಿತಿ, PM ಕಿಸಾನ್ ಯೋಜನೆಯ ಪ್ರತಿಯೊಬ್ಬ ರೈತರು ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ಮಾಹಿತಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರ್ತೀವಿ ಅಷ್ಟೇ. ನೀವೊಂದು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, PM ಕಿಸಾನ್ ಯೋಜನೆಯಲ್ಲಿ ತಮ್ಮನಲ್ಲಿ ಕೊಟ್ಬಿಟ್ಟಿದ್ದೀನಿ ನಿಮಗೆ, ಅಥವಾ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು PM ಕಿಸಾನ್ 21ನೇ ಕಂತಿನ ಹಣ ಇನ್ಸ್ಟಾಲ್ಮೆಂಟ್ ಡೇಟ್ ಅಂತ ನೀವು ಸರ್ಚ್ ಮಾಡಿದ್ರೆ ಸಾಕು. ಇದೇ ನವೆಂಬರ್ 19ನೇ ತಾರೀಕು ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ. ಬಿಹಾರದಲ್ಲಂತೂ ಪ್ರತಿಯೊಬ್ಬ ರೈತರಿಗೆ, ಅಂದರೆ ಪ್ರತಿಯೊಬ್ಬ ಅಂದರೆ ಹೊಸ PM ಕಿಸಾನ್ ಯೋಜನೆಯಲ್ಲಿ ಫಲಾನುಭವಿಗಳಿಗೆ 3,000 ಜಮಾ ಆಗುತ್ತೆ. ಯಾಕಂದರೆ ಅಲ್ಲಿಯ ಸರ್ಕಾರ ಹೇಳ್ಬಿಟ್ಟಿದೆ, ಅದರಲ್ಲಿ NDA ಸರ್ಕಾರ, ನಾವು ಅಧಿಕಾರಕ್ಕೆ ಬಂದರೆ ನಿಮಗೆ ಮತ್ತೊಂದು ಸಾವಿರವನ್ನು ಸೇರಿಸಿ 3,000 ದುಡ್ಡನ್ನು ಕೊಡ್ತೇವೆ. ಕೇಂದ್ರದಿಂದ 2,000 ಬಂದರೆ ರಾಜ್ಯ ಸರ್ಕಾರದಿಂದ 1,000 ದುಡ್ಡು ಬರುತ್ತೆ. ಆ ರೀತಿ ನಿಮ್ಮ ಖಾತೆಗಳಿಗೆ ನಾವು ಜಮಾ ಮಾಡ್ತೀವಿ. ಈಗ ನಮ್ಮ ರಾಜ್ಯದಲ್ಲಿ ಕೂಡ ಅನ್ನಭಾಗ್ಯ ಯೋಜನೆಯಲ್ಲಿ 5 kg ಕೇಂದ್ರ ಸರ್ಕಾರದಿಂದ ಸಿಗತ್ತೆ ಅಕ್ಕಿ, ಇನ್ನು 5 kg ಅಕ್ಕಿಯನ್ನು ರಾಜ್ಯ ಸರ್ಕಾರವೇ ಕೊಡ್ತಾ ಇತ್ತು. ಅದೇ ರೀತಿ ಅಲ್ಲಿ ಕೂಡ ಈಗ ಬಿಹಾರದ ರಾಜ್ಯ ಸರ್ಕಾರ 1,000 ಹಣವನ್ನು PM ಕಿಸಾನ್ ಫಲಾನುಭವಿಗಳಿಗೆ ಪ್ರತಿ 4 ತಿಂಗಳಿಗೊಮ್ಮೆ ವಾರ್ಷಿಕವಾಗಿ 9,000 ಹಣವನ್ನು ಕೊಡುವಂಥದ್ದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮಿಕ್ಸ್ ಮಾಡಿಕೊಂಡು. ಅದನ್ನೇನಾದರೂ ನಮ್ಮ ರಾಜ್ಯದಲ್ಲಿ ಕೂಡ ಒಪ್ಕೊಂಡು ನಾವು ಕೂಡ ಕೊಡ್ತೇವೆ ಅಂತ ಹೇಳಿದ್ರೆ ಕೊಡಬಹುದು. ಆದರೆ ಇರತಕ್ಕಂತಹ ಗ್ಯಾರಂಟಿಗಳನ್ನೇ ನಡೆಸಲಿಕ್ಕೆ ಆಗ್ತಾ ಇಲ್ಲ, ಇನ್ನು ಉಳಿದಂತಹ ಯೋಜನೆಗಳನ್ನು ಕೊಡುವುದು ಬಹುತೇಕ ಡೌಟು. ಸೊ ಹಾಗಾಗಿ ನಾವು ಅಲ್ಲಿ ವಿಶ್ವಾಸ ಇಡೋದೇ ಬೇಡ. ಇನ್ನು ಸ್ನೇಹಿತರೆ, ಈ PM ಕಿಸಾನ್ ಯೋಜನೆಯ ಡೇಟ್ ಅಂತೂ ನಿಮಗೆ ಗೊತ್ತಾಗಿದೆ. ಆದರೆ ಈ ದುಡ್ಡನ್ನು ಪಡ್ಕೊಳ್ಳಿಕ್ಕೆ ನೀವು ಅರ್ಹತೆಯನ್ನು ಹೊಂದಿದ್ದೀರಾ ಇಲ್ವಾ ಅನ್ನುವಂಥದ್ದನ್ನು ತಿಳ್ಕೊಳ್ಳೋದು ಇಂಪಾರ್ಟೆಂಟು. ಯಾಕಂದರೆ PM ಕಿಸಾನ್ ಯೋಜನೆಯಲ್ಲಿ ಸುಮಾರು 10 ಕೋಟಿ 50 ಲಕ್ಷದಷ್ಟು ಫಲಾನುಭವಿಗಳಿದ್ದಾರೆ. ಅದರಲ್ಲಿ ಸಾಕಷ್ಟು ಫಲಾನುಭವಿಗಳಿಗೆ ಹೋದ 20 ಹಾಗೂ 19ನೇ ಕಂತಿನಲ್ಲಿ ದುಡ್ಡೇ ಜಮಾ ಆಗಿಲ್ಲ. ಯಾವ ಕಾರಣಕ್ಕಾಗಿ ಅಂದರೆ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿರೋದಿಲ್ಲ. ಹೌದು ಸ್ನೇಹಿತರೆ, ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿನೇ PM ಕಿಸಾನ್ ಯೋಜನೆಯ ದುಡ್ಡನ್ನು ಪಡ್ಕೊಳ್ತಾ ಇರತಕ್ಕಂತಹ ರೈತರು ಅನೇಕ ಇದ್ದಾರೆ. ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ರೆ ಸಾಕು, ಬರೀ ಈ PM ಕಿಸಾನ್ ಯೋಜನೆಯ ದುಡ್ಡು ಅಷ್ಟೇ ಅಲ್ಲ, ಫಸಲ್ ಬಿಮಾ ಯೋಜನೆಯಲ್ಲಾಗಿರಲಿ ಅಥವಾ ಬೆಳೆ ಹಾನಿ ಪರಿಹಾರ ದುಡ್ಡು, ಬರ ಪರಿಹಾರ ದುಡ್ಡು, ಅದೇ ರೀತಿಯಾಗಿ ರೈತರಿಗೆ ಸಬ್ಸಿಡಿ ಮುಖಾಂತರ ದುಡ್ಡನ್ನು ಕೊಡ್ತಾ ಇದ್ರೆ, ಸಾಲವನ್ನು ಒದಗಿಸಿ ಕೊಡ್ತಾ ಇದ್ರೆ, ಈ ಎಲ್ಲ ಯೋಜನೆಗಳನ್ನು ನೀವು ಪಡ್ಕೊಳ್ಬಹುದಾಗಿರುತ್ತೆ. ಇದರ ಜೊತೆಗೆ ನಿಮ್ಮ ಹೊಲ ಗದ್ದೆಗಳು ಕೂಡ ನಿಮ್ಮ ಹೆಸರಲ್ಲೇ ಉಳಿದು ಬಿಡುತ್ತೆ. ಇನ್ಯಾವನೋ ಬಂದು ಅದನ್ನು ಮಾರಾಟ ಮಾಡೋದಾಗಿರಲಿ ಮಧ್ಯವರ್ತಿಯಾಗಿ, ಅಥವಾ ಅದನ್ನು ಲಪ್ಟಾಯಿಸ್ಕೊಂಡು ಹೋಗೋದಾಗಿರಲಿ, ಅಥವಾ ನಂದೇ ಹೊಲ ಅಂತ ಕುಂಡ್ರೋದಾಗಿರಲಿ, ಕೋರ್ಟು ಕಚೇರಿ ಅಂತ ಅಲ್ದಾಡೋದು ಬೇಡ. ನಿಮ್ಮ ಹೊಲಕ್ಕಾಗಿ ನೀವೇ ಒಂದು ಕೋರ್ಟು ಕಚೇರಿನಲ್ಲಿ ದುಡ್ಡನ್ನು ಸುರಿಬೇಡಿ. ಸೊ ಹಾಗಾಗಿ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳಿ ಅಂತ ಬರೀ ಕೇಂದ್ರ ಸರ್ಕಾರ ಹೇಳ್ತಾ ಇಲ್ಲ, ರಾಜ್ಯ ಸರ್ಕಾರದ ಕೃಷಿ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ಇದರ ಬಗ್ಗೆ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಟ್ಟಿದ್ದರು. ಸೊ ಅದನ್ನು ಯಾರು ಗಮನದಲ್ಲಿ ಇಟ್ಕೊಂಡಿದ್ರೆ ಈ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳಿ, ತೀರಾ ಇಂಪಾರ್ಟೆಂಟ್ ಇದು. ಅದನ್ನು ಲಿಂಕ್ ಮಾಡಿಸ್ಕೊಳ್ಳಿಕ್ಕೆ ನಿಮ್ಮಲ್ಲಿರ್ತಕ್ಕಂತಹ ಆಧಾರ್ ಕಾರ್ಡು, ಪಹಣಿ, ಒಂದು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ, ಇವುಗಳನ್ನು ತೆಗೆದುಕೊಂಡು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗಿ ಲಿಂಕ್ ಮಾಡಿಸ್ಕೊಳ್ಬಹುದು, ಓಕೆನಾ? ಸೊ ಇಷ್ಟು ಮಾಡಿದ್ರೆ ನಿಮ್ಮ ಪಹಣಿ ಕೂಡ ಸರಿಯಾಗಿರುತ್ತೆ, ನಿಮಗೆಲ್ಲವೂ ಕೂಡ ಯೋಜನೆಗಳು ದುಡ್ಡು ಬರುವಂಥದ್ದು. ಇದೇ ನವೆಂಬರ್ ತಾರೀಕು ನಿಮಗೆ 19ನೇ ತಾರೀಕು ಈ PM ಕಿಸಾನ್ ಯೋಜನೆಯ ದುಡ್ಡು ಬರ್ತಾ ಇತ್ತು. ಇನ್ನು ನವೆಂಬರ್ ಪ್ರಾರಂಭದಲ್ಲಿನೇ ದುಡ್ಡು ಜಮಾ ಮಾಡೋರಿದ್ದರು. ಅಲ್ಲಿ ಬಿಹಾರ ಒಂದು ರಾಜ್ಯದಲ್ಲಿ ಎಲೆಕ್ಷನ್ ಕೂಡ ಇತ್ತು, ಹಾಗಾಗಿ ರಾಜ್ಯ ಇಲೆಕ್ಷನ್ ಇತ್ತು. ಹಾಗಾಗಿ ಆ ಒಂದು ಇಲೆಕ್ಷನ್ ರಿಸಲ್ಟ್ ತಿಳಿದ ತಕ್ಷಣ ಈ ದುಡ್ಡನ್ನು ರಿಲೀಸ್ ಮಾಡಬೇಕಂತ ವೇಟ್ ಮಾಡ್ತಾ ಇದ್ರು. ಅಲ್ಲಿ NDA ಸರ್ಕಾರ ಮಾತನ್ನು ಕೊಟ್ಟಿತ್ತು ಕೂಡ, ಅದು ಮಾತಿನಂತೆ ಈಗ RSC ಕೂಡ ಬಂದಿದೆ, ಅಲ್ಲಿ ಒಂದು ಅಧಿಕಾರವನ್ನು ಚಲಾಯಿಸ್ತಾ ಇದೆ ಮತ್ತೆ. ಸೊ ಹಾಗಾಗಿ ಅಲ್ಲಿರ್ತಕ್ಕಂತಹ ರೈತರಿಗೆ 3000 ದುಡ್ಡು ಹೋಗುತ್ತೆ ನಮ್ಮ ರಾಜ್ಯದಲ್ಲಿ. ಇನ್ನು ಉಳಿದಂತಹ ರಾಜ್ಯಗಳಲ್ಲಿ ಪ್ರತಿಯೊಬ್ಬ ರೈತರಿಗೂ ಕೂಡ 2000 ದುಡ್ಡು ಹೋಗುತ್ತೆ, ಓಕೆನಾ? ಸೊ ನೀವು ಆ ಒಂದು ಕೆಲಸ ಮಾಡಿದ್ರೆ ದುಡ್ಡು ಖಂಡಿತವಾಗ್ಲೂ ಜಮಾ ಆಗುತ್ತೆ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.